ಹಾಯ್ ಸ್ನೇಹಿತರೆ, welcome back to my channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಇನ್ನೂ ಕೆಲಸ ಮುಗಿದಿಲ್ಲ, ಕೆಲಸ ಈಗ ಶುರು ಅಂತಲೇ ಹೇಳ್ಬೋದು. ನಿನ್ನೆ ಒಂದಷ್ಟು ಮಾಡಿದ್ದಾಯಿತು, ಇವತ್ತು ಇನ್ನೂ ಒಂದಷ್ಟು ಕೆಲಸಗಳಿದೆ ಬಾಕಿ. ಎಷ್ಟೇ ಮಾಡಿದರೂ ಕೆಲಸ ಕೆಲಸ ಅನಿಸ್ತಾನೆ ಇದೆ. ಅದಾದ ನಂತರ ಇಲ್ಲಿ ನಾನು ಸ್ಕ್ರೀನ್ ಎಲ್ಲ ವಾಶ್ ಮಾಡಿ ಟೆರೆಸ್ ಮೇಲೆ ಆಲ್ರೆಡಿ ಒಣಗಾಕ್ಬಿಟ್ಟಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಬೋರ್ಡ್ ಬೋರ್ಡಾಗಿ ಕಾಣಿಸ್ತಿದೆ. ಸೊ ಅದ್ರ ಮಧ್ಯೆ ನನ್ನ ಮಗನೂ ಕೂಡ ನೋಡ್ಕೊಂಡು ಕೆಲಸ ಮಾಡಬೇಕು. ಸೊ ಈ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಟೆನ್ಷನ್ ಇರಲ್ಲ, ಆರಾಮಾಗಿ ಕೆಲಸಗಳು ಮಾಡ್ಕೋಬೋದು. ಈ ಮನೇಲೇ ಇರ್ತಾರಲ್ಲ ಮಕ್ಕಳುಗಳು, ಚಿಕ್ಕ ಚಿಕ್ಕ ಮಕ್ಕಳು ನೋಡಿಕೊಂಡು ಕೆಲಸಗಳೆಲ್ಲ ಮಾಡಿಕೊಂಡು ಅಯ್ಯೋ ಸಾಕನ್ಸ್ಬಿಡುತ್ತೆ. ಇವನಂತೂ ಹೇಗೆ ಅಂದರೆ ಇಂಥ ಟೈಮಲ್ಲಿ ಮೊಬೈಲ್ ಹಾಕ್ಕೊಟ್ರು ಕೂಡ ಅವನು ಮೊಬೈಲ್ನ ನೋಡೋದೇ ಇಲ್ಲ, ನಮ್ಮ ಜೊತೆಗೆ ಬಂದುಬಿಡೋದು, ಅದು ಇದು ಎತ್ಕೊಳ್ತಾ ಇರೋದು. ಅಡುಗೆ ಮನೆಗೆ ಎಲ್ಲ ಕಣ್ಣು ಕಣ್ಣಿಗೆ ಕಾಣಿಸ್ತಾ ಇರುತ್ತಲ್ಲ ಐಟಮ್ ಎತ್ಕೊಳ್ಳೋದು, ಆಟ ಆಡೋಕೆ ಹೋಗೋದು. ಅವನೇನೋ ಒಂಥರ ಎಲ್ಲ ಗುಡ್ಡೆ ಹಾಕಿರೋದು ನೋಡಿ ಅಲ್ಲೇ ಬಂದ್ಬಿಡ್ತಾನೆ ಆಟ ಆಡೋಕ್ಕೆ. ಸೊ ಈ ರೀತಿ ಮಾಡ್ತಾನೆ. ನಾನು ಕೆಲಸ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ರೆಡಿ ಮಾಡಿ ಮಾಡ್ತಾಯಿದ್ದೀನಿ. ಎಲ್ಲನೂ ಒಬ್ ಒಬ್ಬಳೇ ನಾನು ಒಬ್ಬಳೇ ಮಾಡೋಕ್ಕೆ ತುಂಬ ಕಷ್ಟ ಅನ್ನಿಸ್ತಾ ಇದೆ. ಆದರೂ ಕೂಡ ಟೂ ಡೇಸ್ ಬೇಕಾಯಿತು. ನಾನು ಫುಲ್ kitchen ಎಲ್ಲ ನಾನು ಕ್ಲೀನ್ ಮಾಡಿ ಸೆಟ್ ಮಾಡೋಷ್ಟರಲ್ಲಿ ಎರಡು ದಿನ ಬೇಕಾಯಿತು ಅಂತಲೇ ಹೇಳ್ಬೋದು. ಈಗ ನಾನು ಬಾಕ್ಸಸ್ ಎಲ್ಲ ನೈಟ್ ಅರ್ಧ ತೊಳೆದಿದ್ದೆ, ಇನ್ನೊಂದು ಅರ್ಧ ಇವಾಗ ಬೆಳಿಗ್ಗೆ ಮಾಡಿ ಅದನ್ನು ಬಟ್ಟೆಲಿ ಒಂದು ಕಾಟನ್ ಬಟ್ಟೆಲಿ ಒರೆಸಿ ಇಡ್ತಾ ಇದ್ದೀನಿ. ಅದನ್ನೆಲ್ಲ ಮತ್ತೆ ರೀಫಿಲ್ ಮಾಡಬೇಕು. ನೋಡ್ತಾ ಇರ್ಬೋದು ನನ್ನ ಮಗ ಎಲ್ಲ ವೀಡಿಯೋದಲ್ಲೂ ನನ್ನ ಜೊತೆಲೇ ಇರ್ತಾನೆ, ಅವನು ಹೋಗ್ತಾನೆ ಇರಲಿಲ್ಲ ಆಲ್ಮೋಸ್ಟ್. ನನಗೆ ಸಖತ್ ಈ ಸಲ ಹಿಂಸೆ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಹೋದ ಸಲ ಹೆಂಗೋ ಆಟ ಆಡ್ಕೊಂಡು ಮೊಬೈಲ್ ನೋಡ್ಕೊಂಡು ಇರ್ತಿದ್ದ ರೂಮಲ್ಲಿ ಎಲ್ಲ ಕೆಲಸ ಮಾಡ್ಕೊಳ್ಳೋವರೆಗೂ. ಈಗ ಹಂಗಲ್ಲ, ಅವನಿಗೆ ಮೊಬೈಲ್ ಇಂಟ್ರೆಸ್ಟೇ ಇಲ್ಲ ಇವಾಗ ನಾವು ಕೆಲಸ ಎಲ್ಲ ಮಾಡ್ತಿರೋದು ನೋಡಿ. ಅದಾದಮೇಲೆ ಕಿಟಕಿ ಬಾಗಿಲೆಲ್ಲ ನಾನು ಕೆಲಸದ ಆಂಟಿಗೆ ಹೇಳಿ ಅದೊಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡೆ, ತೊಳಸ್ದೆ. ನೀವು ನೋಡ್ತಾ ಇರ್ಬೋದು ಆಂಟಿ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಸೊ ಸಂಜೆ ಮೇಲೆ ನಾನು ಸ್ವಲ್ಪ ಫ್ರಿಜ್ ಕ್ಲೀನಿಂಗ್ ಇತ್ತು, ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಿಕೊಂಡೆ. ಒಂದೊಂದೇ ಪಾರ್ಟ್ ವೈಟ್ ಪಾರ್ಟ್ ವೈಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಆನಂತರ ಮಕ್ಳಿಗೆ ಊಟ ತಿನ್ನಿಸಿ ಮಲಗಿಸಿ ಈಗ ನಾನು ಫ್ರಿಜ್ನ ಕ್ಲೀನ್ ಮಾಡ್ತಾ ಇರೋವಂಥದ್ದು. ಈ ರೀತಿಯೇ ಮಾಡ್ಕೊಬೇಕು, ಇಲ್ಲಾಂದರೆ ಆಗಲ್ಲ, ಕೆಲಸ ಎಲ್ಲ ಹಂಗೆ ಪೆಂಡಿಂಗ್ ಉಟ್ಕೊಬಿಡುತ್ತೆ. ಡೈಲಿ ಸ್ವಲ್ಪ ಸ್ವಲ್ಪ ಪಾತ್ರೆ ಕೂಡ ತೊಳಸಿ ಅಲ್ಲೇ ಟೆರೆಸ್ ಮೇಲೆ ಹಾಕ್ಸ್ತಾ ಇದ್ದೀನಿ. ಅದು ಕೆಲಸದ ಆಂಟಿಗೆ ಹೇಳ್ಬಿಟ್ಟಿದೆ. ಸೊ ನೋಡ್ತಾ ಇರ್ಬೋದು, ಈಗ ಸ್ಕ್ರೀನ್ ಎತ್ಕೊಂಡು ಹೋಗೋಣ ಅಂದ್ಕೊಂಡು ಬಂದೆ, ಎಲ್ಲ ಆರಿತ್ತು. ಸೊ ಇದೆಲ್ಲ ಆದಮೇಲೆ ನಾನು kitchen ಚಿಮ್ನಿ ಕೂಡ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ಫಿಟ್ ಮಾಡಿಸ್ಬೇಕು. ನೋಡ್ತಾ ಇರ್ಬೋದು, ತುಂಬ ಏನು ಅಷ್ಟೊಂದು ಜಾಸ್ತಿ ಏನು ಜಿಡ್ಡು ಅನ್ನಿಸ್ಲಿಲ್ಲ. ಯಾವಾಗಲೂ ಪದೇ ಪದೇ ಒಂದು ಒಂದೂವರೆ ತಿಂಗ್ಳಿಗೆ ಒಂದು ಸಲ ನಾನು ಕ್ಲೀನ್ ಮಾಡೋದ್ರಿಂದ ಅಷ್ಟೊಂದು ಜಿಡ್ಡೇನಂತ ಅನ್ನಿಸ್ಲಿಲ್ಲ ಸ್ನೇಹಿತರೆ. ಸೊ ಇವಾಗ ನಾನು ಈ ಥರದ್ದು ಸ್ವಲ್ಪ ಡೆಕೋರೇಷನ್ನ ಮಾಡಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಸ್ಟಾರ್ಟಿಂಗ್ ಈ ಥರ ಎಲೆ ಎಲ್ಲ ತಂದು ಈ ಥರ ಎಲ್ಲ ಹಾಕಬೇಕು ರೀ, ಸ್ವಲ್ಪ ಎಲ್ಪ್ ಮಾಡಿ ಅನ್ನೋದಕ್ಕೆ ಏನು ಅಡುಗೆ ಮನೆಯನ್ನೆಲ್ಲ ಕಾಡು ಮಾಡಬೇಕು ಅಂತ ಇದೆಯಾ ಅಂತ ರೇಗಿಸ್ಬಿಡೋದಾ.
ಆಮೇಲೆ ಏನೋ ಕಾಡೋ ಗೀಡೋ ಏನೋ ಮಾಡ್ಕೊತೀನಿ, ನಾನು ತಾನೇ ಅಡುಗೆ ಮಾಡೋದು, ಬನ್ನಿ ಸ್ವಲ್ಪ ಎಲ್ಪ್ ಮಾಡಿ ಅಂದ್ಬಿಟ್ಟು ಈ ಥರ ಎಲ್ಲ ಈ ಥರದ್ದು ರಿಂಗ್ ಲೈಟ್ ಇತ್ತಲ್ವ, ನಾನು ಜಾಸ್ತಿ ಯೂಸ್ ಮಾಡ್ತಾ ಇರಲಿಲ್ಲ. ಅದಕ್ಕೆ ಈ ಥರದ್ದೊಂದು ಎಲೆ ತೊಗೊಂಡು ಇದೊಂದು ತುಂಬ ವರ್ಷಗಳೇ ಆಗಿತ್ತು, ಹಾಗೆ ಎತ್ತಿಟ್ಟಿದ್ದೆ. ಅದನ್ನು ಇವಾಗ ಎಲ್ಲ ಯೂಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ ನಂಗಂತೂ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಇದನ್ನು ಕೂಡ ಸ್ವಲ್ಪ ಫಿಟ್ ಮಾಡಿಸಿ, ಮತ್ತು ಇಲ್ಲಿ ಸ್ಟಿಕ್ಕರ್ ತರಿಸಿದೆ ನಾನು, ಗೋಡೆದು ವಾಲ್ಸ್ ವಾಲ್ ಸ್ಟಿಕ್ಕರ್ ಇರುತ್ತಲ್ಲ ಆ ಥರದ್ದು kitchen ಗೆ ಅಂತೇಳಿ. ಫಸ್ಟೆಲ್ಲ ಒಂದು ಫ್ರೂಟ್ಸ್ದು ನಾನು ಅಂಟಾಕಿದೆ, ಅದು ಕ್ಲೀನೆಲ್ಲ ಮಾಡುವಾಗ ತೆಗೆದುಬಿಟ್ಟೆ, ಜಾಸ್ತಿ ಜಿಡ್ಡಾಗಿತ್ತು ಅಂತೇಳಿ ಅದನ್ನು ತೆಗೆದುಬಿಟ್ಟಿದ್ದೆ ಆವಾಗಲೇ. ಅದು ಒಂದು ಎರಡು ಮೂರು ವರ್ಷ ಬಂತು, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಅದು ಕೂಡ. ಸೊ ಈಗ ತರಿಸಿರೋದು ಮೀಶೋಯಿಂದ, ಇದು ಏಯ್ಟಿ ಫೋರ್ ರುಪೀಸ್ ಏನೋ ಅಷ್ಟೇ. ಅಷ್ಟಕ್ಕೆ ಇಷ್ಟು ಚೆನ್ನಾಗಿರೋದು ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿರೋ ಅಷ್ಟು ಜಾಗಕ್ಕೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೊಟ್ಟಿದ್ದಾರೆ. ಸೈಜ್ ಏನು ಜಾಸ್ತಿ ದೊಡ್ಡನೂ ಇಲ್ಲ ಚಿಕ್ಕನೂ ಇಲ್ಲ, ಪರ್ಫೆಕ್ಟಾಗಿತ್ತು. ಸೊ ನಮ್ಮ ಮನೆಯವ್ರ ಕೈಲೇ ರೆಡಿ ಮಾಡಿಸ್ತಾ ಇದ್ದೀನಿ ನೋಡಿ. ಒಂದು ಮಟ್ಟಿಗೆ ನಾನು ಅಂದ್ಕೊಂಡಂಗೆ kitchen ಸೆಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನೂ ಒಂದಷ್ಟು ಪ್ರಾಡಕ್ಟ್ಗಳು ತೊಗೊಳ್ಳೋದಿದೆ. ಸೊ ಹಬ್ಬ ಎಲ್ಲ ಕಳೀಲಿ ಅಂತೇಳಿ ಸುಮ್ಮನೆ ಇದ್ದೀನಿ, ಗಡಿ ಬಿಡಿ ಮಾಡ್ಕೊಳ್ಳೋದು ಬೇಡ, ನೋಡಿಕೊಂಡು ಒಳ್ಳೊಳ್ಳೆ ಪ್ರಾಡಕ್ಟ್ ತೊಗೊಂಡು ಹಾಕೋಣ ಅಂತ. ಸೊ ಇನ್ನೊಂದು ಸ್ವಲ್ಪ ಲೈಟಿಂಗ್ಸ್ ಸೆಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ನೋಡಿ ತೊಗೊಳ್ಳೋಣ. ಅದು ಫುಲ್ ಎಲ್ಲ ಫುಲ್ ಎಲ್ಲ ಅಂಟಿಸಿ ತುಂಬ ಜಿಗಿ ಜಿಗಿ ಅನ್ನೋ ಅಂದರೆ ನನ್ನ ಹಸ್ಬೆಂಡ್ಗೆ ಆಗಲ್ಲ, ಲೈ ತುಂಬ ಸಿಂಪಲಾಗಿರಬೇಕು ಆ ಥರ ಇಷ್ಟಪಡ್ತಾರೆ. ಹಾಗಾಗಿ ನಾನು ನೋಡಿಕೊಂಡು ತೊಗೊಳ್ಳೋಣ, ಯೋಚನೆ ಮಾಡಿ ಯಾವ್ದು ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಪೆಂಡಿಂಗಲ್ಲಿ ಇಟ್ಟಿದ್ದೀನಿ. ಸೊ ಈ ಒಂದು ಟೇಬಲ್ ಬಂದು ಈ ಸ್ಟ್ಯಾಂಡ್ ತೊಗೊಂಡು ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಯ್ತಾ ಬಂತು. ಇದನ್ನು ಕೂಡ ನಾನು ಎತ್ತಿಟ್ಬಿಟ್ಟಿದ್ದೆ. ನಮ್ಮ ಮನೇಲಿ ಟಿ ವಿ ಯೂನಿಟ್ ಮಾಡಿಸೋ ಮುಂಚೆ ಟಿ ವಿ ಹತ್ರ ಇದೊಂದು ಸ್ಟ್ಯಾಂಡನ್ನ ಇಟ್ಕೊಂಡಿದ್ದೆ, ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಟಿ ವಿ ಯೂನಿಟ್ ಮಾಡಿದ್ಮೇಲೆ ಇದನ್ನು ಎತ್ತಿಟ್ಬಿಟ್ಟಿದೆ, ಏನಕ್ಕೆ ಅಂತೇಳಿ. ಸೊ ಈಗ ಯೂಸ್ ಆಗ್ತಿದೆ, ನೋಡ್ತಾ ಇರ್ಬೋದು ಯಾವ ರೀತಿ ಸೆಟ್ ಮಾಡಿದೆ ಅಂತೇಳಿ. ಇದರದ್ದು ಲಿಂಕ್ ಎಲ್ಲ ಬೇಕು ಅಂದರೆ ಕಮೆಂಟ್ನ ಮಾಡಿ, ನಾನು ಲಿಂಕ್ನ ಆ್ಯಡ್ ಮಾಡ್ತೀನಿ, ಇದ್ರದ್ದು ಹುಡುಕಿ ಹಾಕ್ತೀನಿ ಸ್ನೇಹಿತರೆ. ಸೊ ಫೈನಲಾಗಿ ಈ ರೀತಿಯಾಗಿ ಒಂದು ಧೂಪದ್ದು ಸ್ಟ್ಯಾಂಡ್ ಥರ ತೊಗೊಂಡಿದ್ದೆ. ಇದು buy one get one two pieces ಇತ್ತು, ಮೀಶೋನಲ್ಲೇ ತೊಗೊಂಡಿತ್ತು. ಸೊ ಅದು ಕೂಡ ಚೆನ್ನಾಗಿದೆ. ಅಡುಗೆ ಮನೇಲಿ ಒಂದು ಇಟ್ಕೊಂಡು ದೇವ್ರ ಮನೇಲಿ ಒಂದು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಇಟ್ಕೊಂಡೆ. ಮತ್ತು ಫ್ರಿಜ್ ಕವರ್ ಕೂಡ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ, ಆರಿತ್ತಲ್ಲ, ಸೊ ಅದನ್ನು ಕೂಡ ಮತ್ತೆ ಎಲ್ಲ ಸೆಟ್ ಮಾಡ್ತಾಯಿದ್ದೀನಿ. ಸೊ ಎಷ್ಟು ಮಾಡಿದ್ರೂ ಕೂಡ ಕೆಲಸ ಮುಗಿತಾನೇ ಇಲ್ಲ. ಫೈನಲಾಗಿ ಈ ರೀತಿಯಾಗಿ ಬಂತು ನಮ್ಮ kitchen. ಒಂದು ಮಟ್ಟಿಗೆ ಸೆಟ್ ಆಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಆಮೇಲೆ ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ಖುಷಿ ಆಯಿತು, ನೋಡಿ ಚೆನ್ನಾಗಿದೆ, ಚೆನ್ನಾಗಿ ಬಂತು ಅಂತ ಹೇಳ್ತಾಯಿದ್ರು. ಆಲ್ಮೋಸ್ಟ್ ನಾನು ಜಾಸ್ತಿ ಟೈಮ್ ಸಮಯ ಕಳೆಯೋದು kitchen ನಲ್ಲಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ರೀತಿಯಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ನನಗೆ ಮೈಂಡು ಫ್ರೆಶ್ ಅನಿಸ್ಬೇಕು, ಪೀಸ್ಫುಲ್ ಆಗಿರಬೇಕು, ಹಾಗಾಗಿ. ಸೊ ಬಾಕ್ಸಸ್ ಎಲ್ಲ ನೋಡ್ತಾ ಇರ್ಬೋದು. ಇದಕ್ಕೆಲ್ಲ ಇನ್ನೂ ಸ್ವಲ್ಪ ರೀಫಿಲ್ ಮಾಡೋದಿದೆ. ನಾನು ಎಲ್ಲನೂ ಕ್ಲೀನ್ ಮಾಡಿ ಸೆಟ್ ಮಾಡಿದ್ದೀನಿ, ಇಷ್ಟ ಆಗಿದೆ.
ಸೊ ಹೇಗೆ ಬಂದಿದೆ ನಮ್ಮ kitchen, ನಿಮ್ಗೆ ಇಷ್ಟ ಆಯಿತಾ? ಕಮೆಂಟ್ನ ಮಾಡಿ. ಸೊ ಸೊ ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು ನಾನು ಈ ಥರ ಸೆಟ್ ಮಾಡ್ಕೊಂಡಿರೋದು. ಬೆಳಿಗ್ಗೆ ಹೊತ್ತು ಟಿಫನ್ ಬಾಕ್ಸ್ ರೆಡಿ ಮಾಡೋಕ್ಕೆ ಅಂತ ಬೇಗ ಇದ್ದಾಗ ಅಲ್ಲಿ ಒಂದು ಧೂಪ ಹಚ್ಚಿ ಇಟ್ಟರೆ ಆ ಹೊಗೆ ಬರ್ತಾ ಇರುತ್ತೆ. ಲೈಟ್ ಹಾಕಿದಾಗ ಏನೋ ಒಂಥರ ಖುಷಿ ಅನಿಸುತ್ತೆ ನನಗೆ, ಸಿಕ್ಕಾಪಟ್ಟೆ ಒಂಥರ ಮೈಂಡ್ ಫ್ರೆಶ್ ಅನ್ನಿಸ್ತಾ ಇರುತ್ತೆ ನನಗೆ. ಇಷ್ಟು ದಿನಕ್ಕಿಂತ ಈಗ ಸೆಟ್ ಮಾಡಿದ್ಮೇಲೆ ಏನೋ ಒಂಥರ ಖುಷಿ ಅಡುಗೆ ಮನೇಲಿ ಇರೋದಕ್ಕೆ ಅಂತಲೇ ಹೇಳ್ಬೋದು. ಸೊ ತಟ್ಟೆ ಸ್ಟ್ಯಾಂಡ್ ನೋಡ್ತಾ ಇರ್ಬೋದು, ಎಲ್ಲನೂ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. kitchen ಮೇಕ್ ಓವರ್ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ನ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಫುಲ್ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.